ಸರ್ಕಾರಿ ಪ್ರೌಢಶಾಲೆ ಬೇರೆ ಊರಿಗೆ ಶಿಪ್ಟ್ ಮಾಡಿರುವುದನ್ನು ಖಂಡಿಸಿ ಶನಿವಾರ ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಇಟಗಿ ಗ್ರಾಮಸ್ಥರು ಹಾಗೂ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದರು. ಖಾನಾಪುರ ತಾಲೂಕಿನ ಶಾಲೆಗಳನ್ನು ಬಂದ್ ಮಾಡಿ, ಅಂಗಡಿ ಮುಗ್ಗಟ್ಟು ಬಂದ್ ಮಾಡಿ ಪ್ರತಿಭಟನೆ ನಡೆಸಿದ ವಿದ್ಯಾರ್ಥಿಗಳು ಸಮಸ್ಯೆ ತಿಳಿದ ಕಾಂಗ್ರೆಸ್ ಮಾಜಿ ಶಾಸಕಿ ಅಂಜಲಿ ನಿಂಬಾಳ್ಕರ್ ಇಟಗಿ ಗ್ರಾಮದಲ್ಲಿ ಸರ್ಕಾರಿ ಶಾಲೆಯನ್ನು ಮುಂದುವರಿಸುವಂತೆ ಭರವಸೆ ನೀಡಿದರು.
ಮಾಜಿ ಶಾಸಕರಂತ ಅರವಿಂದ್ ಪಾಟೀಲ್ ಅವರು ಬೆಂಬಲವನ್ನು ಕೊಟ್ಟ ಮಾಡಿದರು. ಆದ್ರ ಇದನ್ನ ಹೆಸರು ತರಗತಿ ಅಷ್ಟ ಆಗಬಾರ್ದು. ನಮ್ಮ ಊರಿನ ಇಚ್ಛಾಶಕ್ತಿ, ವಿದ್ಯಾರ್ಥಿಗಳ ಇಚ್ಛಾಶಕ್ತಿ ಎಲ್ಲಿವರೆಗೆ ಸರ್ಕಾರಿ ಶಾಲೆ ಬೇಕನ್ನೋದೈತ್ಲ ಅಲ್ಲಿವರೆಗೆ ಅದು ಪ್ರಾರಂಭ ಆಗಬೇಕು ಅನ್ನುವಂಥದ್ದನ್ನ ನಾವು ವಿನಂತಿ ಮಾಡ್ಕೋತೇವೆ.
ಇಟಗಿ ಗ್ರಾಮದಲ್ಲಿ ಪ್ರೌಢಶಾಲೆ ಮುಂದುವರಿಸುವಂತೆ ಮಾಜಿ ಶಾಸಕಿ ಅಂಜಲಿ ನಿಂಬಾಳ್ಕರ್ಗೆ ಮಕ್ಕಳು ಮನವಿ ಮಾಡಿದರು. ಇದಕ್ಕೆ ಸ್ಪಂದಿಸಿದ ಅಂಜಲಿ ಸಂಬಂಧಿಸಿದ ಸಚಿವರಿಗೆ ಕರೆ ಮಾಡಿ ಇಟಗಿ ಗ್ರಾಮದ ಶಾಲೆಯನ್ನು ಸ್ಥಳಾಂತರ ಮಾಡದಂತೆ ಮನವಿ ಮಾಡಿದರು.
ಅವ್ರಿಗೆ ಸ್ಯಾಂಕ್ಷನ್ ಆಗಿದ್ದ ಲೆಟರ್ ಕ್ಯಾನ್ಸಲ್ ಯಾರು ಮಾಡಿದ್ರು ಅನ್ನೋದು ಲೆಟರ್ ವಾಟ್ಸಪ್ದಲ್ಲಿ ಕಳ್ಸು ಅಂತ ಹೇಳಿದಾರೆ. ಇಮಿಡಿಯೇಟ್ ಅವ್ರು ಕಳಿಸ್ತಾರೆ. ಮತ್ತು ಅದನ್ನು ಕಮಿಷನರ್ ಸಹಿತ ಈಗ DDPI ಜೊತೆ ಮಾತಾಡ್ತಾ ಇದ್ದಾರೆ. ಏನ 20 ದಿವಸ ಶಾಲೆ ನಡೆದಿದ್ದಂತೂ ಎಲ್ಲ ಡೀಟೇಲ್ ಹೇಳಿದಾರೆ. ಮತ್ತು ಈಗ 2 ದಿವಸ ಸೂಟಿ ಇದೆ, ಆ ಸೂಟಿ ಇದ್ರೂ ಸಹಿತ ಈ ಕೆಲಸ ಮಾತ್ರ ಚಾಲೂ ಇರುತ್ತೆ. ಸೂಟಿ ಮುಗಿದ ತಕ್ಷಣ ಇದನ್ನೆಲ್ಲ ಆಗುವಂಥ ವ್ಯವಸ್ಥೆ ಆಗುತ್ತೆ. ಮತ್ತು ಗಸ್ಟೋಳಿಗೂ ಸಹಿತ ನಾವು ಈಗ ಮೇಡಮ್ ಹೇಳಿದಾರೆ ಲೆಟರ್ ಕೊಡ್ತೇನೆ, ನಾನು ಲೆಟರ್ ಕೊಡ್ತೀನಿ. ಮತ್ತು ಅಲ್ಲೇ ಗಸ್ಟೋಳಿಗೂ ಮತ್ತೊಂದು ಸ್ಯಾಂಕ್ಷನ್ ಮಾಡೋಕ್ಕೂ ಲೆಟರ್ ಕೊಡೋಣ. ಅದು ನಮ್ದು ಜನ ಅಲ್ಲೂ ಸಹಿತ ಆಗಲಿ, ಅದಕ್ಕೆ ನಮ್ದೇನು ವಿರೋಧ ಇಲ್ಲ, ಅದಕ್ಕೂ ನಮ್ದು ವಿರೋಧ ಇಲ್ಲ. ಇಲ್ಲಾಂದ್ರೆ ಇಲ್ಲಿಂದ ಹೋಗಿ ಗಸ್ಟೋಳಿ ಬ್ಯಾಡ ಅಂತ ಹೇಳಿದಾರೆ ಅಂತ ಹೇಳೋ ಪೈಕಿ ಭಾಳ ಮಂದಿ ಅದಾರೆ ಇಲ್ಲಿ.
ಅಪ್ ಟು 10th ಅಲ್ರಿ.
ಅದು ಅಲ್ಲಿ ಸಹಿತ ಆಗಲಿ, ಎರಡೂ ಲೆಟರ್ ನಾವು ಕೊಡೋಣ ಅಂತ ಹೇಳಿ ತಮ್ಮಲ್ಲಿ ವಿನಂತಿ ಮಾಡ್ತೀನಿ.
ಇದು ಅಪ್ ಟು ಈಗ ಅಪ್ ಟು 10th ಮಟ್ಟ ಆಗ್ಬೇಕಂತ ಹೇಳ.
ಮತ್ತು ಮೇಡಮ್ ದಯಮಾಡಿ ತಾವು ಅದನ್ನು ಭರವಸೆ ಈಗ ಮೇಡಮ್ ಹೇಳಿದಾರೆ, ಅದನ್ನು ನೀವು ಹೇಳಿ.
ಏಟ್ತ್ ಅಷ್ಟ ಮಾಡಿ ಹೋದಾರ ಮತ್ತೆ.
ಪಕ್ಕದೂರಿಗೆ ಪ್ರೌಢಶಾಲೆ ಶಿಪ್ಟ್ ಮಾಡಿದ ಶಿಕ್ಷಣ ಇಲಾಖೆಯ ವಿರುದ್ಧ ಪ್ರತಿಭಟನೆ ನಡೆಸಿದ ವಿದ್ಯಾರ್ಥಿಗಳು ಮಾಜಿ ಶಾಸಕಿ ಅಂಜಲಿಗೆ ಧನ್ಯವಾದ ಹೇಳಿದರು.